ಎಸ್, ಈ ಸಿನಿಮಾದಲ್ಲಿ ಎಷ್ಟಿದೆ ನಿಮ್ಮಿಬ್ಬರ ಕಾಂಬಿನೇಷನಲ್ಲಿ ಸಾಂಗ್?
Songs one two
ನಮ್ಮಿಬ್ಬರು ಕಾಂಬಿನೇಷನಲ್ಲಿ ಹಾಂ ಒಂದು ಡ್ಯೂಯೆಟ್ ಹಾಡ್ತೀನಿ ಇವ್ರಿಗೆ, ಒಂದು ಸಲ ಮೀಟ್ ಮಾಡೋಣ ಅಂತ. ಸೊ ಇನ್ನೊಂದು ಒಂದು ಸೊ ಯಾ ಎರಡು ಸಾಂಗ್ ಇದೆ.
sad song ಇದೆ, ಎರಡು ಸಾಂಗ್.
ಎಲ್ಲೆಲ್ಲಿ ಶೂಟ್ ಆಗಿದ್ದು, ಯಾವ ಥರ ಇತ್ತು, ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ?
ಚಿಕ್ಕಮಂಗ್ಳೂರಲ್ಲಿ ಸಾಂಗ್ ಶೂಟ್ ಎಲ್ಲ ಮಾಡಿದ್ವಿ ನಾವು. ಆ್ಯಂಡ್ then ನಮ್ಮದು ಹೋಲ್ ಟ್ರಾವೆಲಿಂಗ್ ಬರುತ್ತೆ, ಲೈಕ್ ವಿಜಯ್ ಸರ್ದು, ನಂದು, ಸಾಧು ಸರಿಂದು, ಶ್ರೇಯಸ್ ಅವ್ರದ್ದು ಒಂದು ಜರ್ನಿ ಥರ ಹೋಗುತ್ತೆ ಕಥೆ. ಅದೆಲ್ಲ ನಾವು ಬಾದಾಮಿ ಆ್ಯಂಡ್ then ಮತ್ತು ಬಾಗಲಕೋಟೆ, ಹಾಂ ಆ ಲೈನಲ್ಲಿ ಧಾರವಾಡ, ಹುಬ್ಳಿ ಆ ಲೈನಲ್ಲಿ ಫುಲ್ಲು ಜರ್ನಿ ಎಲ್ಲ ಮಾಡಿದ್ದೀವಿ.
ಬಾಗಲಕೋಟೆ, ಬಿಜಾಪುರ,
ಆ ಆ ಸೀಕ್ವೆನ್ಸಸ್ ಎಲ್ಲ ಆ್ಯಕ್ಚುಲಿ ತುಂಬಾ ಫನ್ ಆಗಿದೆ. ಲೈಕ್ ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಆ ಊಟ ಎಲ್ಲ ಮಾಡಿರೋದು. ಇನ್ಫ್ಯಾಕ್ಟ್ ರಿಯಲ್ ಆಗಿ ಒಬ್ರ ಮನೆಗೆ ಹೋಗಿ ಊಟ ಮಾಡಿ ಅದನ್ನೇ ಶೂಟ್ ಮಾಡಿರೋದು ನಾವು. ಸೊ ಅಫ್ಕೋರ್ಸ್ ಥಾಟ್ ಇತ್ತು ಅದು ಮಾಡಬೇಕು ಅಂತ, but it has all come out very nice.
ಚಿಕ್ಕಮಂಗ್ಳೂರಲ್ಲೂ shoot ಮಾಡಿದ್ದೆ ಸಿಕ್ಕಾಪಟ್ಟೆ, ಒಂದು ಇಪ್ಪತ್ತೈದು ದಿವಸ ಚಿಕ್ಕಮಗಳೂರು ಶೂಟ್ ಮಾಡಿದ್ದೆ.